ಕುಮಟಾ ತಾಲೂಕಿನ ಅಘನಾಶಿನಿಯಲ್ಲಿ ಫೆಬ್ರವರಿ ಇಪ್ಪತ್ತೈದರಂದು ಗಂಗಾ ಆರತಿ ಮಾದರಿಯಲ್ಲಿಯೇ ಅಘನಾಶಿನಿ ಆರತಿ ಕಾರ್ಯಕ್ರಮ ನಡೆಯಲಿದೆ ಎಂದು ಯುವ ಬ್ರಿಗೇಡ್ ಸದಸ್ಯ ಗೌರೀಶ್ ನಾಯ್ಕ್ ತಿಳಿಸಿದರು. ಕುಮಟಾದ ಐಬಿಯಲ್ಲಿ ಕರೆಯಲಾದ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಯುವ ಬ್ರಿಗೇಡ್ ಸದಸ್ಯ ಗೌರೀಶ್ ನಾಯ್ಕ್ ಅವರು, ಫೆಬ್ರವರಿ ಇಪ್ಪತ್ತೈದರ ರವಿವಾರ ಸಂಜೆ ಆರು ಗಂಟೆಗೆ ಅಘನಾಶಿನಿ ಆರತಿ ಕಾರ್ಯಕ್ರಮ ನಡೆಯಲಿದೆ. ಇದು ಎರಡನೇ ಬಾರಿಗೆ ನಡೆಯುವ ಕಾರ್ಯಕ್ರಮವಾಗಿದ್ದು, ಹಿಂದಿನ ವರ್ಷ ಮಿರ್ಜಾನ್ ತಾರಿಬಾಗಿನಲ್ಲಿ ಈ ಕಾರ್ಯಕ್ರಮ ನಡೆಸಿದ್ದೆವು. ಈ ಕಾರ್ಯಕ್ರಮಕ್ಕೆ ಗೋಕರ್ಣ ಪತ್ರಕಾಳಿ ಜೀವೋತ್ತಮ ಪೀಠಾಧೀಶರಾದ ಶ್ರೀಮದ್ ವಿದ್ಯಾಧೀಶ ತೀರ್ಥ ಶ್ರೀಪಾದ್ ವಡೇರ್ ಸ್ವಾಮೀಜಿ ಅವರು ದಿವ್ಯ ಸಾನ್ನಿಧ್ಯ ವಹಿಸಲಿದ್ದು, ನೆರೆದ ಭಕ್ತ ಸಮೂಹಕ್ಕೆ ಆಶೀರ್ವಚನ ಮತ್ತು ಮಂತ್ರಾಕ್ಷತೆ ನೀಡಿ ಹಾರೈಸಲಿದ್ದಾರೆ. ಅಲ್ಲದೆ ಅಘನಾಶಿನಿ ಊರಿನ ಮಾಜಿ ಸೈನಿಕರಾದ ಹವಾಲ್ದಾರ್ ಮಹೇಶ್ ಮಾಸ್ತಿ ಹರಿಕಾಂತ ಭಾಗಿಯಾಗಲಿದ್ದು, ಯುವ ಬ್ರಿಗೇಡ್ ಸಂಸ್ಥಾಪಕರಾದ ಚಕ್ರವರ್ತಿ ಸುಲೆಬೆಲೆಯವರು ದಿಕ್ಸೂಚಿ ಭಾಷಣ ಮಾಡಲಿದ್ದಾರೆ ಎಂದರು.
ಎಲ್ರಿಗೂ ನಮಸ್ಕಾರ. ಯುವ ಬ್ರಿಗೇಡ್ ಕುಮಟಾ ವತಿಯಿಂದ ಎರಡನೇ ವರ್ಷದ ಅಘನಾಶಿನಿ ಆರತಿ ಎಂಬ ವಿಶೇಷ ಕಾರ್ಯಕ್ರಮವನ್ನ ಇದೇ ಬರುವ ರವಿವಾರ ಇಪ್ಪತ್ತೈದನೇ ತಾರೀಕಿಗೆ ಆರು ಗಂಟೆಗೆ ಅಘನಾಶಿನಿ ಆ, ಬಸ್ ನಿಲ್ದಾಣದ ಹತ್ತಿರ ಊರ ನಾಗರಿಕರ ಸಹಯೋಗದಲ್ಲಿ ಕಾರ್ಯಕ್ರಮನ ಆಯೋಜನೆ ಮಾಡಿದ್ದೀವಿ. ಆ, ಈ ಕಾರ್ಯಕ್ರಮ ಒಂದು ವಿಶೇಷತೆ ಏನಂತ ಅಂದ್ರೆ, ಕಾಶಿಯ ಗಂಗಾ ಆರತಿ ಮಾದರಿಯಲ್ಲಿ ನಡೆಯುವಂತ ಅದೇ ತರ ಒಂದು ಆರತಿ ಕಾರ್ಯಕ್ರಮ ನಡೀತಾ ನಡೆಯುತ್ತೆ. ಈ ಕಾರ್ಯಕ್ರಮಕ್ಕೆ ಶ್ರೀ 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 ವಿದ್ಯಾಧೀಶ ತೀರ್ಥ ಶ್ರೀಪಾದ್ ಒಡೆಯರ್ ಸ್ವಾಮೀಜಿ, ಗೋಕರ್ಣ ಪರ್ತಗಾಳಿ ಮಠ ಇವರ ದಿವ್ಯ ಉಪಸ್ಥಿತಿ ಇರುತ್ತೆ. ಹಾಗೂ ಹವಲ್ದಾರ್ ಮಹೇಶ್ ಮಾಸ್ತಿ ಹರಿಕಾಂತ, ನಿವೃತ್ತ ಸೈನಿಕರು ಅಘನಾಶಿನಿ, ಇವರು ಕೂಡ ಈ ಕಾರ್ಯಕ್ರಮದಲ್ಲಿ ಉಪಸ್ಥಿತರಿರ್ತಾರೆ. ಹಾಗೂ ಶ್ರೀಯುತ ಚಕ್ರವರ್ತಿ ಸೂಲಿಬೆಲೆಯವರು, ಯುವ ಬ್ರಿಗೇಡ್ ಸಂಸ್ಥಾಪಕರು, ಇವರು ಕೂಡ ಈ ಕಾರ್ಯಕ್ರಮದಲ್ಲಿ ಉಪಸ್ಥಿತರಿರುತ್ತಾರೆ. ಈ ಕಾರ್ಯಕ್ರಮಕ್ಕೆ ಅಘನಾಶಿನಿಯ ಊರಿನ ಸಮಸ್ತ ಆ, ನಾಗರಿಕರು ಹಾಗೂ ಎಲ್ಲಾ ಸಮಾಜ ಬಾಂಧವರು ಕೂಡ ಅತ್ಯುತ್ತಮ ಪ್ರೋತ್ಸಾಹವನ್ನ ನೀಡ್ತಾ ಇದ್ದಾರೆ. ಆ, ಈ ಒಂದು ಕಾರ್ಯಕ್ರಮವನ್ನ ನೋಡ್ಬೇಕು ಅಂತಂದ್ರೆ ನಾವು ಕಾಶಿಗೆ ಹೋಗ್ಬಿಟ್ಟು ನೋಡ್ಬೇಕಾಗತ್ತೆ. ಬಟ್ ಈ ಈ ವರ್ಷ ನಾವು ಎರಡನೇ ಕಳೆದ ವರ್ಷ ಆ ಮಿರ್ಜಾನಿನ ತಾಯಿಬಾಗಿಲಿನಲ್ಲಿ ಅಘನಾಶಿನಿ ಆರತಿಯ ಪ- ಪ್ರಥಮ ಕಾರ್ಯಕ್ರಮವನ್ನು ಆಯೋಜನೆ ಮಾಡಿದ್ವಿ. ಈ ವರ್ಷ ಅಘನಾಶಿನಿ ಬಸ್ ನಿಲ್ದಾಣದ ಹತ್ತಿರ ಊರ ನಾಗರಿಕರ ಸಹಕಾರದಲ್ಲಿ ಎರಡನೇ ವರ್ಷದಲ್ಲಿ ಅಘನಾಶಿನಿ ಆರತಿ ಕಾರ್ಯಕ್ರಮವನ್ನ ಮಾಡ್ತಾ ಇದ್ದೀವಿ. ಆ ಹಾಗೂ ಊರಿನ ಮಹಿಳೆಯರಿಂದ ಪೂರ್ಣಕುಂಭ ಸ್ವಾಗತವನ್ನ ತಯಾರಿ ಮಾಡ್ಕೊಂಡಿದ್ದಾರೆ. ಹಾಗೂ ಈ ಒಂದು ಕಾರ್ಯಕ್ರಮಕ್ಕೆ ತಮ್ಮೆಲ್ಲರಿಗೂ ಆ ಪ್ರೀತಿಯ ಸ್ವಾಗತವನ್ನ ಯುವ ಬ್ರಿಗೇಡ್ ಪರವಾಗಿ ಹಾಗೂ ಅಘನಾಶಿನಿ ಊರ ನಾಗರಿಕರ ಪರವಾಗಿ ಕೋರ್ತಾ ಇದ್ದೀವಿ.
ಅಘನಾಶಿನಿ ಊರಿನ ವಿಷ್ಣು ನಾಯ್ಕ್ ಅವರು ಮಾತನಾಡಿ, ಈ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳುತ್ತಿರುವ ಯುವ ಬ್ರಿಗೇಡ್ನ ಕಾರ್ಯ ನಿಜಕ್ಕೂ ಶ್ಲಾಘನೀಯ. ನಮ್ಮ ಊರಿನಲ್ಲಿ ನಡೆಯುವ ಈ ಕಾರ್ಯಕ್ರಮಕ್ಕೆ ಸಂಪೂರ್ಣ ಬೆಂಬಲ ನೀಡುತ್ತೇವೆ. ಕಾರ್ಯಕ್ರಮದ ಪ್ರಾರಂಭದಲ್ಲಿ ನಮ್ಮ ಸಂಸ್ಕೃತಿಯನ್ನು ಬಿಂಬಿಸುವ ಸೊಗ್ಗಿ ಕುಣಿತ ಹಾಗೂ ಕೋಲಾಟಗಳ ಮೂಲಕ ಕಾರ್ಯಕ್ರಮ ಪ್ರಾರಂಭಿಸಲಾಗುವುದು ಎಂದರು. ಯುವ ಬ್ರಿಗೇಡ್ ಸದಸ್ಯರಾದ ರವೀಶ್ ನಾಯ್ಕ್ ಮಾತನಾಡಿ, ಅಘನಾಶಿನಲ್ಲಿ ಗ್ರಾಮೀಣ ಕಲೆಯ ಆರಾಧಕರನ್ನು ಹಾಗೂ ಕುಮಟಾದ ಶಿಲ್ಪಿಗಳನ್ನು ಸನ್ಮಾನಿಸಲಾಗುವುದು. ಊರಿನ ಸಮಸ್ತ ಜನರು ಈ ಕಾರ್ಯಕ್ರಮದಲ್ಲಿ ಪಾಲ್ಗೊಳ್ಳುವ ಮೂಲಕ ಯಶಸ್ವಿಗೊಳಿಸುವಂತೆ ಮನವಿ ಮಾಡಿದರು.
ಎಲ್ರಿಗೂ ನಮಸ್ಕಾರ.
ಯುವ ಬ್ರಿಗೇಡ್ ಕುಮಟಾ ವತಿಯಿಂದ ವಿಶೇಷವಾದ ಅಘನಾಶಿನಿ ಆರತಿ ಅಂತ ಕಾರ್ಯಕ್ರಮವನ್ನು ನಮ್ಮದೇ ಊರಾದ ಅಘನಾಶಿನಿಯಲ್ಲಿ ಹಮ್ಮಿಕೊಂಡಿದ್ದಾರೆ. ಅದಕ್ಕೆ ಮೊದಲನೇದಾಗಿ ಯುವ ಬ್ರಿಗೇಡ್ ಕುಮಟಾ ಇವರಿಗೆ ಧನ್ಯವಾದ ಅರ್ಪಿಸ್ತಾ ಇದ್ದೀನಿ ಸಮಸ್ತ ಊರಿನ ಪರವಾಗಿ. ನಮ್ಮ ಈ ಕಾರ್ಯಕ್ರಮದಲ್ಲಿ ಸ್ಥಳೀಯವಾಗಿ ಅಘನಾಶಿನಿಯ ಸುಗ್ಗಿ ಹಾಗೂ ಕೋಲಾಟಗಳು ನಡೆಯಲಿದೆ. ಈ ಕಾರ್ಯಕ್ರಮಕ್ಕೆ ತಾವೆಲ್ಲರೂ ಆಗಮಿಸಿ ಸಹಕಾರ ಕೊಡಬೇಕಾಗಿ ತಮ್ಮಲ್ಲಿ ವಿನಂತಿಸಿಕೊಳ್ತಾ ಇದ್ದೇನೆ.
ಈ ಅಘನಾಶಿನಿ ಆರತಿ ಕಾರ್ಯಕ್ರಮದಲ್ಲಿ ಜನಪದ ಕಲೆಯ ಪೋಷಕರಿಗೆ ಹಾಗೂ ಆ, ಶಿಲ್ಪಿಕಾರರಿಗೆ, ಕುಮಟಾ ತಾಲೂಕಿನ ಶಿಲ್ಪಿಕಾರರಿಗೆ ಸನ್ಮಾನ ಕಾರ್ಯಕ್ರಮವನ್ನು ಯುವ ಬ್ರಿಗೇಡ್ ವತಿಯಿಂದ ಹಮ್ಮಿಕೊಂಡಿದ್ದೇವೆ. ಎಲ್ಲರೂ ಬಂದು ಆ, ಕಾರ್ಯಕ್ರಮವನ್ನು ವೀಕ್ಷಿಸಬೇಕಾಗಿ ವಿನಂತಿಸಿಕೊಳ್ಳುತ್ತೇವೆ.
ಸುದ್ದಿಗೋಷ್ಠಿಯಲ್ಲಿ ಯುವ ಬ್ರಿಗೇಡ್ ವಿಭಾಗ ಸಹ ಸಂಚಾಲಕರಾದ ಸತೀಶ್ ಪಟ್ಕಾರ್, ಪ್ರಮುಖರಾದ ವಿನಯ್ ನಾಯ್ಕ್, ಈಶ್ವರ್ ಅಂಬಿಕ್, ದಿವಾಕರ್ ಅಘನಾಶಿನಿ, ಗೋವಿಂದ ಗೌಡ, ಚಿದಾನಂದ ಹರಿಕಾಂತ್ರ, ಲಕ್ಷ್ಮೀಕಾಂತ್ ಮುಕ್ರಿ, ಸಂದೀಪ್ ಮಡಿವಾಳ್, ಅಣ್ಣಪ್ಪ ನಾಯ್ಕ್ ಹಾಗೂ ಇತರರು ಇದ್ದರು. Canara Plus News, Kumta.